ನುಡಿಯನು ಅರಗಳಿಗೆ ಇತ್ತೊಡೆ ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ ಅನ್ನುವ ಆದ್ಯ ವಚನಕಾರ ಜೇಡರ ದಾಸಿಮಯ್ಯನವರ ಮಾತನ್ನು ಸ್ಮರಿಸಿಕೊಳ್ತಾ, ಶ್ರೀ ಜಗಜ್ಯೋತಿ ಬಸವೇಶ್ವರ ಟ್ರಸ್ಟ್ ತುಮಕೂರಿನ ಆಶ್ರಯದಲ್ಲಿ ಒಂದು ವಿನೂತನವಾದಂತಹ ಕಾರ್ಯಕ್ರಮವ ಇವತ್ತು ಉದ್ಘಾಟನೆಯಾಗಿದೆ. ಶಿವಶರಣರ ವಚನಾಮೃತವನ್ನು ಕೆತ್ತಿಸಿ ವಚನ ಮಂಟಪ ಅನ್ನುವ ಒಂದು ವಿಶಿಷ್ಟವಾದಂಥ ಆವರಣದಲ್ಲಿ, ಪ್ರಾಂಗಣದಲ್ಲಿ ಶರಣರ ವಚನಗಳು ಸಾಮಾನ್ಯ ಜನರಿಗೆ ತಿಳಿಯುವ ಹಾಗೆ ಮಾಡಿದಂತಹ ಒಂದು ಪವಿತ್ರವಾದಂತಹ ಕಾಯಕ ಕಾರ್ಯ ಇವತ್ತು ನಮ್ಮೆಲ್ಲರ ಹಿರಿಯರು ಮಹಾತ್ಮ ಗಾಂಧೀಜಿಯವರ ಆದರ್ಶದಲ್ಲಿ ತಮ್ಮ ಬದುಕನ್ನು ಸೇವೆಗಾಗಿ ಸಮರ್ಪಿಸಿಕೊಂಡಂಥ, ಇಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ನನಗೆ ಅನೇಕ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದಂಥ, ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರ್ತಕ್ಕಂಥ ಬಸವಯ್ಯನವರ ಈ ಪ್ರಯತ್ನವನ್ನು ಮೊದಲಿಗೆ ನಾನು ಅಭಿನಂದಿಸ್ತಾ, ಈ ಉದ್ಘಾಟನೆಯನ್ನು ಮಾಡಲಿಕ್ಕೆ ಒಬ್ಬ ಸಮರ್ಥ ಚೈತನ್ಯ ಶಕ್ತಿ ಉಳ್ಳಂಥವರು ಉದ್ಘಾಟನೆ ನೆರವೇರಿಸಿದ ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು. ಸನ್ಮಾನ್ಯ ಬಸವಯ್ಯನವರು ಹೇಳಿದಾಗೆ ದೊಡ್ಡ ದೊಡ್ಡ ಆಸ್ತಿ ಸಂಪತ್ತು ಇದ್ದಂತಹ ಮಠಗಳನ್ನು ಅರಸಿಕೊಂಡು ಹೋಗಿ ಆ ಸಂಪತ್ತನ್ನು ಮತ್ತಷ್ಟು ಮತ್ತಷ್ಟು ದುಪ್ಪಟ್ಟುಗೊಳಿಸಿ ದ್ವಿಗುಣಗೊಳಿಸಿ ಮನ್ನಣೆಯನ್ನು ಪಡೀತಕ್ಕಂಥ ಮಠಾಧೀಶರನ್ನು ನಾವು ಕಂಡಿದ್ದೇವೆ. ನನ್ನ ಹಿಂದೆ ಇದ್ದ ಮಠಾಧೀಶರು ಇಂತಹ ಒಂದು ಸಾಧನೆಯನ್ನು ಮಾಡಿದ್ರು, ನನ್ನ ಕಾಲದಲ್ಲಿ ಮತ್ತಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದೇನೆ ಅಂತ ಹೇಳಿ ತಮ್ಮನ್ನು ತಾವೇ ಪ್ರಶಂಸೆ ಮಾಡಿಕೊಳ್ಳುವಂತಹ ಮಠಾಧೀಶರನ್ನು ನಾವು ಕಾಣ್ತೇವೆ. ಅಂಥವರನ್ನು ಮಠಾಧೀಶರು ಅಂತ ಕರೀಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಒಬ್ಬ ಶರಣ ಹೇಳ್ತಾನೆ, ತನುವಿನಲ್ಲಿ ನಿರ್ಮೋಹ, ಪ್ರಾಣದಲ್ಲಿ ನಿರ್ಭಯ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ ಆಗಿರ್ತಕ್ಕಂಥವನು ಶರಣ ಆಗ್ತಾನೆ, ಸಾಧಕನಾಗ್ತಾನೆ. ಪೂಜ್ಯ ನಮ್ಮ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಾನು ಬಹಳ ಸುಮಾರು ಎರಡು ದಶಕಗಳಿಂದ ಬಲ್ಲೆ. ಅವರು ಯಾವ ಸಂಪತ್ತನ್ನು ಸಂಪಾದನೆ ಮಾಡಿದ್ದಾರೆ ಅಂದರೆ ಜ್ಞಾನ ಸಂಪತ್ತನ್ನು ಸಂಪಾದನೆ ಮಾಡಿದ್ದಾರೆ. ಎಂತಹ ಜ್ಞಾನ ಸಂಪತ್ತು ಅಂದರೆ, ಅವರು ಮಾತೆಂಬುದು ಜ್ಯೋತಿರ್ಲಿಂಗ ಅಂತೇನು ಅಲ್ಲಮ ಪ್ರಭುಗಳು ಹೇಳಿದ್ರು, ಅಂತಹ ಅನುಭವಾಮೃತವನ್ನು ತಮ್ಮ ದೀರ್ಘ ಅಧ್ಯಯನದ ಮೂಲಕ ಸಂಪಾದನೆ ಮಾಡಿ ಆ ಸಂಪಾದನೆ ಮಾಡಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಸಂಪತ್ತು ಜ್ಞಾನದ ಸಂಪತ್ತು, ಅವ್ರು ಮಾಡ್ತಾ ಇರುವ ಸಂಪಾದನೆ ಜ್ಞಾನದ ಸಂಪಾದನೆ. ಅದನ್ನು ಸಮಾಜಕ್ಕೆ ತಮ್ಮದೇ ಆದಂಥ ಧಾಟಿಯಲ್ಲಿ ಅದನ್ನು ಹಂಚುತ್ತಾ ಇದ್ದಾರೆ. ಇಂತಹ ಸ್ವತಃ ಜ್ಞಾನಿಗಳಾಗಿ ಆ ಜ್ಞಾನದ ಸಂಪತ್ತನ್ನು ನಮ್ಮ ನಿಮ್ಮೆಲ್ಲರಿಗೆ ಹಂಚುತ್ತಾ ಅವರ ವಚನ ವ್ಯಾಖ್ಯಾನಗಳು ವಿಶಿಷ್ಟವಾದಂಥದ್ದು. ಪ್ರತಿದಿನ ನಾನು ನೋಡ್ತೇನೆ ನಮ್ಮ ವ್ಯಾಟ್ಸಪ್ ಸಂದೇಶಗಳಲ್ಲಿ ಪ್ರತಿದಿನ ಒಂದೊಂದು ವಚನದ ವ್ಯಾಖ್ಯಾನ, ಒಂದೊಂದು ಘಟನೆಯ ವಿವರಣೆ. ಅದು ನೋಡಿದಾಗ ನಿಜವಾಗಲೂ ನಮ್ಮ ಪೂಜ್ಯರು ಜ್ಞಾನದ ನಿಧಿ ಇದ್ದ ಹಾಗೆ ಅಂತಹ ಜ್ಞಾನ ನಿಧಿ ಆಗಿರುವ ಪೂಜ್ಯರಿಗೆ ನಾನು ಪ್ರಣಾಮವನ್ನು ಸಲ್ಲಿಸ್ತಾ, ಈಗಾಗಲೇ ಬಸವಣ್ಣರ ಬಗ್ಗೆ ಹೇಳಿದ್ದೇನೆ. ಈಗ ಅವರ ಭಾಷಣವೇ ಸಾಕಾಗಿತ್ತು, ಅವ್ರ ಭಾಷಣವೇ ಒಂದು ಉಪನ್ಯಾಸದ ರೀತಿಯಲ್ಲಿತ್ತು, ಕಣ್ ತೆರೆಯೋ ರೀತಿಯಲ್ಲಿತ್ತು. ಎಂಥ ಸೊಗಸಾದ ಮಾತು ಹೇಳಿದ್ರು, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಮೂಲೆ ಹಾಲು ನಾಯಿಗಲ್ಲದೆ ಎಂತ ನೋಡಿ, ಪಂಚಾಮೃತಕ್ಕೆ ಸಲ್ತದೆಯೇ ಇದು. ಇವತ್ತೇನು ನನ್ನ ಬಸವಣ್ಣವರು ಒಂದೆರಡು ಒಳ್ಳೆಯ ಆಶೀರ್ವಾದದ ಮಾತುಗಳನ್ನು ಆಡಿದ್ರು. ನಾನು ಆ ಮನ್ನಣೆಯನ್ನು ಗಳಿಸಬೇಕು ಅಂತ ಸೇವೆ ಮಾಡಲಿಲ್ಲ. ನನ್ನ ಹೆತ್ತ ತಾಯಿ ಅನಕ್ಷರಸ್ಥೆ, ಮಹಾಸಂಸ್ಕಾರವಂತೆ. ಆಕೆ ಇಹಲೋಕವನ್ನು ಬಿಡುವಾಗ, ನಾನು ಚಿಕ್ಕ ವಯಸ್ಸು, ನನ್ನ ತಂದೆ ನಾಲ್ಕು ವರ್ಷದಲ್ಲಿ ತೀರ್ಕೊಂಡ್ರು. ಆಗ ಒಂದು ಮಾತನ್ನು ಹೇಳಿದ್ಲು, ನೋಡಪ್ಪ, ನಿನ್ನ ಮನೆಗೆ ಬಂದವರಿಗೆ, ಹಸಿದು ಬಂದವರಿಗೆ ಅನ್ನವನ್ನು ಹಾಕು, ಕಷ್ಟದಲ್ಲಿರುವವರಿಗೆ ಸೇವೆಯನ್ನು ಮಾಡು, ಅವರ ಕಷ್ಟವನ್ನು ಪರಿಹರಿಸಪ್ಪ, ಇದು ನನ್ನ ಸಂದೇಶ ಅಂತ ನನ್ನ ತಾಯಿ ಆ ಸಂದೇಶ ಕೊಟ್ಟಿದ್ದಾಳೆ. ಆ ಹಿನ್ನೆಲೆಯಲ್ಲಿ ನಮ್ಮ ಆಡಳಿತವನ್ನು ಒಂದು ಸೇವೆಯ ಅವಕಾಶ ಅಂತ ಭಾವಿಸಬೇಕು ಅಂತಕ್ಕಂಥ ನನ್ನ ತಾಯಿಯ ಕನಸು, ಅದು ನನ್ನ ಮನಸ್ಸಿನಲ್ಲಿದ್ದರಿಂದ ಆ ಕೆಲಸ ಮಾಡಿದ್ದೇನೆ. ಇದು ದೊಡ್ಡದಾದ ಕೆಲಸ, ಎಲ್ಲರೂ ಮಾಡಬೇಕಾಗಿದ್ದಂಥ ಕೆಲಸ. ಯಾಕಂದರೆ ಬಸವಣ್ಣವರು ಹೇಳಿದ್ದಾರೆ, ಏನೀ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಆರಿ ಹೋಗುವುದೇ, ಕುಳ್ಳಿರಿ ಎಂದರೆ ನೆಲ ಕೂಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಹೊಡೆಯುವುದೇ, ಕೊಡದಿದ್ದರೊಂದು ಗುಣವಿಲ್ಲದಿದ್ದೊಡೆ ಅಂತ ಬಸವಣ್ಣ ಹೇಳಿದ್ದಾನೆ. ಆ ಹಿನ್ನೆಲೆಯಲ್ಲಿ ಆಡಳಿತ ನನಗೆ ತುಂಬ ಒಂದು ಸಂತಸದ ಒಂದು ಕಾಯಕ ಆದದ್ದು ವಚನ ಸಾಹಿತ್ಯದ ಪ್ರಭಾವದಿಂದ. ಹಾಗಾಗಿ ಬಸವಯ್ಯನವರ ಈ ವಚನ ಮಂಟಪ ಒಂದು ಅದ್ಭುತವಾದಂಥ ಕಲ್ಪನೆ. ಇದಕ್ಕೆ ಸಹಾಯಕರಾದ ನಮ್ಮ ಸಿದ್ದರಾಮಯ್ಯ, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷರು, ಗಮಕಿಗಳು, ಬಹಳ ಕ್ರಿಯಾಶೀಲರು, ಅವರನ್ನ ನಾನು ಅಭಿನಂದಿಸ್ತಾ, ನಮ್ಮ ಗೆಳೆಯ ಸಿದ್ಧಲಿಂಗಪ್ಪನವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮೇಲೆ ಅವರು ಪ್ರಾಧ್ಯಾಪಕರು, ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಶ್ರೀಮತಿ ಸುಶೀಲಾ ಸದಾಶಿವಯ್ಯನವರು ಪ್ರಾಧ್ಯಾಪಕಿಯಾಗಿ ಈಗ ಸಂಪೂರ್ಣವಾಗಿ ವಚನ ಸಾಹಿತ್ಯದ ರಚನೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಮತ್ತು ನಮ್ಮ ಇವತ್ತಿನ ಮೋಹನ್ ಕುಮಾರ್ ಅವರಿದ್ದಾರೆ, ಶಿವಲಿಂಗನವರು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಕದಲಿ ಘಟಕದ ಅಧ್ಯಕ್ಷರು. ತಾವೆಲ್ಲ ಬಂದಿದ್ದೀರಿ, ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಲಾರೆ. ಈ ವಚನ ಮಂಟಪ ಅದು ಹೃದಯದ ಮಂಟಪ ಆಗಬೇಕು. ಈ ವಚನಗಳು ಹೃದಯ ಆಗಬೇಕು. ಅದಕ್ಕೆ ಒಬ್ಬ ವಚನಕಾರ ಹೇಳ್ತಾನೆ, ವಚನಗಳೇನು ಅಂತ ಅವನು ಅವನೇ ಉತ್ತರ ಕೊಡ್ತಾನೆ. ಇಂದಣ ಕಥೆಯ ಮುಂದೆ ಹೇಳುವ ಕಾವ್ಯವಲ್ಲ, ಮುಂದಣ ಕಥೆಯ ಇಂದು ಹೇಳುವ ನಾಟಕವಲ್ಲ, ಬಂದ ಶಬ್ದಗಳನ್ನು ಒಮ್ಮೆಲೆ ಉಸುರುವೆನೆಂಬ ಅಭ್ಯಾಸಿಯಲ್ಲ, ಚಂದ ವಿಚ್ಛಂದಗಳೆಂಬ ಸಂದೇಹಿಯಲ್ಲ, ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರ ಅನುಭವದ ಪರಿಯೇ ಬೇರೆ ಅಂಥೇಳಿ. ಈ ವಚನಗಳನ್ನು ಎಲ್ಲೋ ಒಂದು ಕಡೆ ಗುಹೆಯಲ್ಲಿ ಏಕಾಂಗಿಯಾಗಿ ಕುಳಿತು ಎಲ್ಲವನ್ನು ಬಿಟ್ಟು, ಸಂಸಾರವನ್ನು ಬಿಟ್ಟು, ಸಮಾಜವನ್ನು ನಿರ್ಲಕ್ಷ್ಯ ಮಾಡಿ ಎಲ್ಲೋ ತನ್ನ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಸ್ವಾರ್ಥದ ಹಿನ್ನೆಲೆಯಲ್ಲಿ ರಚಿತವಾದ ಸಾಹಿತ್ಯ ಅಲ್ಲ ಇದು. ಇದೇ ರೀತಿ ಮಂಟಪ, ಅನುಭವ ಮಂಟಪ, ಈ ವಚನ ಮಂಟಪ ಏನಿದೆ ಇದು ಅನುಭವ ಮಂಟಪದ ಒಂದು ಫಲಶ್ರುತಿ ಇದು. ಕೆಲವರು ಹೇಳ್ತಾರೆ ಅನುಭವ ಮಂಟಪ ಇರಲಿಲ್ಲ ಅಂತ ಸ್ವಲ್ಪ ಜನ ಮಾತನಾಡಲಿಕ್ಕೆ ಹೊರಟಿದ್ದಾರೆ. ಇದು ದುರಂತ. ನಮ್ಮ ಸಮಾಜದಲ್ಲಿ ಏನಾದರೂ ಶಾಂತಿ ನೆಮ್ಮದಿಯಿಂದ ಇರ್ತಕ್ಕಂಥ ಸಮಾಜವನ್ನು ಕದಡ್ತಕ್ಕಂಥದ್ದು, ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ನಿರಂತರವಾಗಿ ಸಾಗ್ತಾ ಇರುತ್ತೆ. ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಈ ವಚನ ಮಂಟಪ ಏನಿದೆ, ಇವತ್ತು ಎಷ್ಟು ಶರಣರ ವಚನಗಳನ್ನು ಇಲ್ಲಿ ನಾವು ಕಾಣ್ತೇವೆ. ವಿಶೇಷವಾಗಿ ಸಿದ್ದರಾಮೇಶ್ವರ ವಚನವನ್ನು ನಾವಿಲ್ಲಿ ಕಾಣ್ ಬಹುಶಃ ಹೆಣ್ಮಕ್ಳು ಇಲ್ಲಿದ್ದೀರಿ. ಹೆಣ್ಣು ಮಕ್ಕಳಿಗೆ ಸ್ತ್ರೀ ಸಮಾನತೆ ಕೊಟ್ಟಂತಹ ಸಂದರ್ಭದಲ್ಲಿ ಆತ ಹೇಳಿದಂಥ ಒಂದು ವಚನ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಅಷ್ಟೆಲ್ಲ ಸಮತೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾನೆ. ಕರ್ಮಯೋಗಿಯಾಗಿದ್ದಂಥ ಸಿದ್ದರಾಮನನ್ನು ಶಿವಯೋಗಿಯನ್ನಾಗಿ ಮಾಡಿದಂಥ ಅಲ್ಲಮಪ್ರಭುಗಳು ಚನ್ನಬಸವಣ್ಣನವರ ಸಂವಾದವನ್ನು ನೀವು ನೋಡಬೇಕು ವಚನಗಳ ಮೂಲಕ. ತನುವೆಂಬ ಅದು ಹೇಳ್ತಾರೆ ಅಲ್ಲಮಪ್ರಭುಗಳು, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಂಥೇಳಿ ಏನು ಬರೀ ದೇವಾಲಯಗಳ ನಿರ್ಮಾಣ, ಕೆರೆಗಳ ನಿರ್ಮಾಣ, ಅರವಂಟಿಗಳನ್ನು ಕಟ್ಟಿಸ್ತಾ ಭೌತಿಕ ಸಂಪತ್ತನ್ನು ನಿರ್ಮಾಣ ಮಾಡ್ತಾ ಇದ್ದಂತಹ ಆ ಸಿದ್ದರಾಮನಿಗೆ ಆಧ್ಯಾತ್ಮಿಕ ಸಂಪತ್ತಿನ ಅರಿವನ್ನು, ಕಲ್ಪನೆಯನ್ನು ಕೊಟ್ಟಂತಹ ಅಲ್ಲಮಪ್ರಭುಗಳು ಚನ್ನಬಸವಣ್ಣನವರನ್ನು ಸಿದ್ದರಾಮ ನೆನೆಸ್ಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ನಾನು ಅದೇ ಈ ಹಿನ್ನೆಲೆಯಲ್ಲಿಯೇ ಒಂದು ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ನಾನು ಇತ್ತೀಚೆಗೆ ಒಂದು ಕೃತಿಯನ್ನು ಬರೆದಿದ್ದೇನೆ. ಇದರಲ್ಲಿ ಸುಮಾರು ನೂರ ಒಂಬತ್ತೆಂಟು ವಚನಗಳ ವಾಚನ, ವ್ಯಾಖ್ಯಾನ ಮತ್ತು ಗಾಯನ. ವಚನಗಳನ್ನು ಕೇವಲ ಮಾತುಗಳಲ್ಲಿ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ.
ಈ ಮಾತೆಂಬುದು ಜ್ಯೋತಿರ್ಲಿಂಗವನ್ನು ಮಾತುಗಳ ಮೂಲಕ ಜನಮಾನಸಕ್ಕೆ ಮುಟ್ಟಿಸಬೇಕು, ಸಂಗೀತದ ಮೂಲಕ ಮುಟ್ಟಿಸಬೇಕು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಇನ್ನೀ ಇನ್ನೂ ಅನೇಕ ಸಾಹಿತ್ಯ ಪ್ರಕಾರ ನಾಟಕಗಳ ಮೂಲಕ ಮುಟ್ಟಿಸಬೇಕು. ಅದು ನಮ್ಮ ಕೆಲಸವೂ ಕೂಡ. ಈಗಾಗಲೇ ಸನ್ಮಾನ್ಯ ಬಸವಯ್ಯನವರಿಗೆ ಒಂದು ಆಶ್ವಾಸನೆ ಕೊಡ್ತೇನೆ. ಮುಂದಿನ ಏನು ಹುಣ್ಣಿಮೆ, ವರ್ಷದ ಹುಣ್ಣಿಮೆಯಲ್ಲಿ ನಮ್ಮ ಶರಣ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು, ಕದಳಿ ನಾವೆಲ್ಲ ಸೇರಿ ಶ್ರೀಗಳವರ ನೇತೃತ್ವದಲ್ಲಿ ಖಂಡಿತ ಒಂದು ವಚನ ಉತ್ಸವವನ್ನು ಮಾಡ್ತೇವೆ. ಅದನ್ನು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅದು. ಈ ವಚನ ಸಂಪತ್ತು ಯಾರಿಗಿದೆ ರೀ? ನಾವು ಉತ್ತರಾಧಿಕಾರಿಗಳು. ನಮ್ಮ ಅಪ್ಪ ಆಸ್ತಿ ಕೊಟ್ಟೋದು ಅದು ಎಷ್ಟು ದಿವಸ ಉಳಿಯುತ್ತೋ ಗೊತ್ತಿಲ್ಲ, ಎಷ್ಟು ತಲೆಮಾರು ಉಳಿಯುತ್ತೋ ಗೊತ್ತಿಲ್ಲ. ಒಂಬತ್ತು ಶತಮಾನಗಳ ಹಿಂದೆ ಜನಮಾನಸಕ್ಕೆ ಎಂಥ ಸಾಹಿತ್ಯ ಕೊಟ್ಟರಿ? ಇದು ತಮ್ಮ ಆತ್ಮ ಕಲ್ಯಾಣಕ್ಕಾಗಿ ರಚನೆ ಮಾಡಿಕೊಂಡ ಸಾಹಿತ್ಯ ಅಲ್ಲ, ಅದು ಲೋಕ ಕಲ್ಯಾಣ. ಆತ್ಮ ಸಾಕ್ಷಾತ್ಕಾರದ ಜೊತೆಗೆ ಆತ್ಮ ನಿವೇದನೆ ಮಾಡಿಕೊಳ್ತಾ ಜಗತ್ತಿಗೆ ಒಳ್ಳೆಯದಾಗಬೇಕು ಅಂತ ಲೋಕ ಕಲ್ಯಾಣವನ್ನು ಬಯಸಿದಂಥ ಸಾಹಿತ್ಯ. ನಾವು ಅನೇಕ ಬೇರೆ ಬೇರೆ ಪ್ರಕಾರದ ಸಾಹಿತ್ಯವನ್ನು ನೋಡ್ತೇವೆ. ಆ ಸಾಹಿತ್ಯದಲ್ಲಿ ಅವರು ಭಗವಂತನ ವರ್ಣನೆ ಮಾಡೋದ್ರ ಬಗ್ಗೆ ಸೀಮಿತ ಆಗಿದೆ ಅವರ ಒಂದು ಪ್ರತಿಭೆ, ಅಥವಾ ಇನ್ಯಾವುದೋ ಪವಾಡಗಳನ್ನು ಪರಿಚಯ ಮಾಡಿಕೊಳ್ತಕ್ಕಂಥ ದಿಸೆಯಲ್ಲಿ ಸೀಮಿತ ಆಗಿದೆ. ಮತ್ತೊಂದು, ಅಲ್ಲಿ ಸಂಗೀತವೇ ಪ್ರಧಾನವಾಗಿ ಇಟ್ಟುಕೊಂಡು ರಚಿತವಾದಂಥ, ನಾನು ಯಾವುದೇ ನಿರ್ದಿಷ್ಟ ಸಾಹಿತ್ಯ ಪ್ರಕಾರದ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಅಷ್ಟೇ ಅಲ್ಲ, ತಂಬೂರಿ ಹಿಡ್ಕೊಂಡು ಭಿಕ್ಷೆ ಬೇಡಲಿಕ್ಕೆ ಹೊರಟಂಥ ಸಾಹಿತ್ಯ ನಮ್ಮದಲ್ಲ. ಬೆವರಿನ ಸಂಸ್ಕೃತಿಯ ಸಾಹಿತ್ಯ ನಮ್ಮದು, ಶ್ರಮದ ಸಂಸ್ಕೃತಿಯ ಸಾಹಿತ್ಯ. ಕಾಯಕವೇ ಕೈಲಾಸ ಅಂದರು. ಕಾಯಕದಿಂದಲೇ ಎಲ್ಲವೂ ಸರ್ವಸ್ವ ಅಂತ ಹೇಳಿದ್ರು. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದ ಕಾಯಕಗಳು. ಎಂಥ ಅದ್ಭುತವಾದ ಮಾತು. ಆ ಹಿನ್ನೆಲೆಯಲ್ಲಿ ಈ ವಚನ ಮಂಟಪಕ್ಕೆ ಮಕ್ಕಳು ಬರಬೇಕು. ನಾನು ಸಿದ್ದರಾಮಯ್ಯ ಕೇಳ್ಕೊಳ್ತೇನೆ, ಶಾಲಾ ಮಕ್ಕಳನ್ನು ಕರೆಸಿ ಒಂದು ವಚನ ಕಂಠಪಾಠ ಸ್ಪರ್ಧೆ, ವಚನ ಗಾಯನ, ವಚನ ಪ್ರಬಂಧ, ವಚನ ನೃತ್ಯ ರೂಪಕ, ಈ ಈ ಕ್ಷೇತ್ರಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ಕ್ಷೇತ್ರದಿಂದ ಒಂದೊಂದು ಪ್ರಕಾರದಿಂದ ಮೂರು ನಾಲ್ಕು ಮಕ್ಕಳು, ಹದಿನೈದು ಇಪ್ಪತ್ತು ಮಕ್ಕಳು ಒಂದೊಂದು ಜಿಲ್ಲೆಯಿಂದ ಬಂದದ್ದು, ಮೂವತ್ತೊಂದು ಜಿಲ್ಲೆಯಿಂದ ಆ ಮಕ್ಕಳನ್ನ ಒಂದು ನಿರ್ದಿಷ್ಟವಾದ ಸುತ್ತೂರಿನಲ್ಲಿ ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ ಶ್ರೀಗಳವರ ಆಶೀರ್ವಾದದಿಂದ. ಅಲ್ಲಿ ಮಕ್ಕಳನ್ನ ಕರೆದು, ಯಾಕಂದ್ರೆ ಇವತ್ತು ನಮಗೆ ಸಾಹಿತ್ಯ ಮುಟ್ಟಬೇಕಾದ್ದು ಮಕ್ಕಳಿಗೆ. ಇದು ನೋಡಿ, ಆ ಮಗು ಎಷ್ಟು ಸೊಗಸಾಗಿ ವಚನವನ್ನ ಮಾಡುದು. ಹಾಗಾಗಿ ಈ ಮಕ್ಕಳಿಗೆ, ನಮ್ದೆಲ್ಲ ವಯಸ್ಸಾಗಿದೆ, ನಮ್ದೆಲ್ಲ ನಮ್ಮ ದಿನಗಳು ಹೇಳ್ತಾ ಇಲ್ಲ, ನಾವೆಲ್ಲ ಶತಾಯುಷರಾಗಬೇಕು ಅಂತ ಬಯಸ್ತೇವೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ನಮ್ಮ ಆ ಪ್ರಖರವಾದ ದಿನಗಳು, ಭೌತಿಕ ದಿನಗಳು ಕಳೆದಿವೆ. ಹಾಗಾಗಿ ಮಕ್ಕಳಿಗೆ ನಾವು ಸಾಹಿತ್ಯ ಮುಟ್ಟಿಸೋಣ, ಯುವಕರಿಗೆ ಸಾಹಿತ್ಯ ಮುಟ್ಟಿಸೋಣ, ಆ ದಿಸೆಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತೇಳಿ ಇದೊಂದು ಒಳ್ಳೆಯ ಕಲ್ಪನೆ. ಇದನ್ನು ನಾನು ನನ್ನ ನಮ್ಮದೊಂದು ದೇವಾಲಯ ಕಟ್ಟಿಸಿದ್ದೆ, ಬಹಳ ದೊಡ್ಡ ದೇವಾಲಯ. ಆ ದೇವಾಲಯದಲ್ಲೂ ಸಹ ಈ ಥರ ವಚನ ಮಂಟಪದ ಕಲ್ಪನೆಯನ್ನು ಸಾಕಾರಗೊಳಿಸ್ತೇವೆ ಅಂತೇಳಿ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಹೇಳಿದ್ದೇನೆ. ಆ ಎಲ್ಲ ವಚನಕಾರ ನೋಡಿ, ಎಷ್ಟೋ ಜನ ನಾವೇನು ಮಾಡ್ತೇವೆ, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಬಸವಣ್ಣ, ಅಲ್ಲಮ ಪ್ರಭು, ಚನ್ನಬಸವಣ್ಣ, ಜೇಡರ ದಾಸಿಮಯ್ಯ, ಹೀಗೆ ಆಯ್ದಕ್ಕೆ ಲಕ್ಕವ್ವ, ಆಯ್ದಕ್ಕೆ ಮಾರಯ್ಯ, ಈ ರೀತಿ ಕೇವಲ ಕೆಲವೇ ವಚನಕಾರನ ವಚನಕಾರ್ತಿಯರನ್ನ ನಾವು ನೋಡಿದ್ದೇವೆ, ಅವ್ರನ್ನ ಕೇಳಿದ್ದೇವೆ. ನೋಡಿದ್ದೇವೆ ಅಂದರೆ ನಾವು ಅವ್ರನ್ನ ನೋಡಬೇಕಾಗಿಲ್ಲ, ಅವ್ರ ವಚನದ ಮೂಲಕ ನೋಡಿದ್ದೇವೆ. ಹಾಗಾಗಿ ಅನ್ ಅನಾಮಿಕರಾದಂತಹ, ಹೆಚ್ಚು ಹೆಸರಿಲ್ಲದೆ ಇರ್ತಕ್ಕಂಥ, ಹೆಸರು ಮಾಡಿರುವಂತಹ ಸತ್ಯಕ್ಕ ಎಂಥ ಅದ್ಭುತವಾದಂಥ ವಚನ ಹೇಳ್ತಾರೆ. ಲಂಚದ ಲಂಚಕ್ಕೆ ಕೈಯಾಗದ ಭಾಷೆ ಅಂತ ಹೇಳ್ತಾರೆ. ಹಾಗಾಗಿ ಅನೇಕ ಸತ್ಯ ಸತ್ಯಶೀಲ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ ವಚನಕಾರ್ತಿಯರು ನಮ್ಮ ಎಷ್ಟೊಂದು ಜನ ಇದ್ದಾರೆ. ಸುಳೆ ಸಂಕವೇ ಆ ತನ್ನ ಕಾಯಕದಲ್ಲೂ ಸಹ ಪಾತಿವ್ರತೆಯನ್ನು ಕಾಪಾಡಿಕೊಂಡು ಬಂದಂತಹ ಒಬ್ಬ ಮಹಾನ್ ವಚನಕಾರ ಶರಣೆ. ಹಾಗಾಗಿ ಅಂಥವ್ರನ್ನೆಲ್ಲ ಪರಿಚಯ ಮಾಡಿಸೋಣ ಅನ್ನೋ ಮಾತನ್ನು ಹೇಳ್ತಾ, ಈ ವಚನ ಮಂಟಪ ಇದು ಅನುಭವ ಮಂಟಪ, ಇದು ಹೃದಯದೊಳಗೆ ವಚನದ ಹೂರಣವನ್ನು ಆನಂದಿಸುವ, ಅನುಭವಿಸುವ ಒಂದು ಬಹುದೊಡ್ಡ ಒಂದು ಸಂಕೇತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಬಸವಣ್ಣನವರು ಮತ್ತು ಗೌರಮ್ಮನವರು ಒಳ್ಳೆ ಆದರ್ಶ ದಂಪತಿಗಳು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರೆದಂತೆ ಅಂತ ಹೇಳ್ತಾರೆ. ಹಾಗಾಗಿ ಎಂಥ ಅನುರೂಪ ದಾಂಪತ್ಯ, ಇವರ ಒಳ್ಳೆಯ ವಯಸ್ಸಿಗೆ ಅವರು ಕಾರಣ. ನಮ್ಮಂಥವ್ರು ಏನಾದ್ರು ಒಳ್ಳೆಯ ಪ್ರತಿಭೆ ಸಹಜವಾಗಿ ನಮ್ಮ ಅರ್ಧ ಸಂಗಾತಿಗಳು, ಬಾಳ ಸಂಗಾತಿಗಳು ಕಾರಣ ಆಗಿರ್ತಾರೆ. ಅದನ್ನೇ ಮತ್ತೊಬ್ಬ ಶರಣ ಹೇಳ್ತಾನೆ, ಗಂಡ ಹೆಂಡಿರ ಒಂದಾಗಿದ್ದರೆ ನಂದಾದೇವಿಯೇ ಇದ್ದಂತೆ, ಗಂಡ ಹೆಂಡರು ಸರಿ ಇಲ್ಲದೆ ಇದ್ರೆ ಈ ಹಂದಿ ಗಂಜಲದಲ್ಲಿ ಒದ್ದಾಡದಂತೆ ಅಂತ ಹೇಳಿ. ಹಾಗಾಗಿ ನಮ್ಮ ಬದುಕನ್ನು ಈ ವಚನ ಸಾಹಿತ್ಯದ ಮೂಲಕ ಪ್ರೇರಣೆ ಪಡೆದುಕೊಂಡು ಒಳ್ಳೆಯ ಬದುಕನ್ನು ಮಾಡೋಣ. ಶರಣರು ಸರಳವಾಗಿ ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ಮುಟ್ಟಿಸಿದ್ದಾರೆ. ಆ ಒಂದು ಕಲ್ಪನೆಯನ್ನು ಸಾಕಾರಗೊಳಿಸಿದ ಬಸವಣ್ಣವರಿಗೆ ಮತ್ತೊಮ್ಮೆ ಶುಭವನ್ನು ಕೋರಿ ಶತಾಯುಷಗಳಾಗಲಿ ಅಂತ ಹೇಳ್ತಾ, ಮುಂದಿನ ವರ್ಷ ಖಂಡಿತ ಈ ಕಾರ್ಯವನ್ನು ಮಾಡೋಣ. ನಮ್ಮ ಪೂಜ್ಯ ಹಿರೇಮಠದ ಮಹಾಸ್ವಾಮೀಜಿಯವರು ಅವರು ತಪೋವನ ಮಾಡಿದ್ದಾರೆ, ಇನ್ನೂ ನನಗೆ ಹೋಗುವಂಥ ಭಾಗ್ಯ ಸಿಕ್ಕಿಲ್ಲ. ಅವರು ಶೂನ್ಯದಿಂದ ಎಲ್ಲವನ್ನು ಸೃಷ್ಟಿ ಮಾಡಿದ್ದಾರೆ, ಅದರಿಂದ ಅವರು ಶೂನ್ಯ ಸಂಪಾದಕರು. ಶೂನ್ಯ ಅಂತಂದರೆ ಏನೂ ಇಲ್ಲ ಅಂತಾನು ಅನ್ಕೊಳ್ಬೋದು ಅನ್ಕೊಳ್ಬೋದು ಎಲ್ಲವೂ ಒಳಗೊಂಡಂಥದ್ದು ಶೂನ್ಯ. ಸೊನ್ನೆ ಅನ್ನುವಂಥದ್ದು ಏನೂ ಇಲ್ಲ ಭೌತಿಕವಾಗಿ, ಅದೆಲ್ಲವನ್ನೂ ಒಳಗೊಂಡಂಥದ್ದೇ ಶೂನ್ಯ. ಅದನ್ನೇ ಶೂನ್ಯ ಸಂಪಾದನೆ ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಜ್ಞಾನ ಸಂಪತ್ತನ್ನು ವೃದ್ಧಿಸಿ ಜನಮಾನಸಕ್ಕೆ ತಲುಪಿಸ್ತಾ ಇರ್ತಕ್ಕಂಥ ಪೂಜ್ಯರ ಆಶೀರ್ವಾದ ನಮಗೆಲ್ಲ ಇರಲಿ ಅಂತೇಳಿ ಮತ್ತೊಮ್ಮೆ ಸಿದ್ದರಾಮಯ್ಯನ ವಿಶೇಷವಾಗಿ ವಚನಗಳ ಆಯ್ಕೆಯಲ್ಲಿ ಮತ್ತು ಆ ವಚನಕಾರ ಚಿತ್ರಗಳನ್ನು ಅದು ಬಹಳ ದೊಡ್ಡ ಕೆಲಸ. ಏಕೆಂದರೆ ಎಲ್ಲ ಕೆಲವು ವಚನ ಕವಿಗಳು, ಕಲಾವಿದರು ಎಲ್ಲ ವಚನಕ್ಕಾನು ಒಂದೇ ಮುಖ ಹಾಕ್ಬಿಟ್ಟಿರ್ತಾರೆ. ಅದೇನೋ ಕಟ್ ಆ್ಯಂಡ್ ಪೇಸ್ಟ್ ಅಂತ. ಅದು ಮಾಡದೆ ಕಟ್ ಆ್ಯಂಡ್ ಪೇಸ್ಟು ವೇಸ್ಟು. ಹಾಗಾಗಿ ಒಳ್ಳೆ ಕೆಲಸ ಮಾಡಿದ್ದೆ, ನಿಮಗೂ ಅಭಿನಂದನೆ ಸಲ್ಲಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.